ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ನೋಡಿ, ಕೇರಳದಲ್ಲಿ ನಮ್ಮನೆಯಲ್ಲಿ ಒಂದು orange ಹೀಗೆ ಗಿಡದಲ್ಲಿ ಫುಲ್ ಆಗಿದೆ. ಇದು juice orange ಅಂತ ಹೇಳ್ತೀವಿ. ಇದರ ಹೆಸರು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ. juice ಮಾಡೋದಕ್ಕೆಲ್ಲ ಇದನ್ನು ತಗೊಳ್ತೀವಿ. ನೋಡಿ, ತುಂಬ ಹಿಡ್ದಿದೆ. ಕಳೆದ ವರ್ಷವೂ ತುಂಬ orange ಆಗಿತ್ತು. ಇದರಲ್ಲಿ ಒಂದು ಎರಡು orange ಸಿಕ್ಕಿದ್ರೆ, ಇಷ್ಟು ಸಣ್ಣ orange ಸಿಕ್ಕಿದ್ರೆ ಸಾಕು, ಒಂದು ದೊಡ್ಡ glass juice ಮಾಡ್ಬೋದು ನಮಗೆ. ನೋಡಿ, ಈಗ ನಾನು ತೋರಿಸ್ಕೊಡ್ತೀನಿ ಅದರೊಳಗೆ ಎಷ್ಟು ನೀರಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈಗ ನಾನು ಇದನ್ನು ಒಂದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪೀಸಲ್ಲಿ ಚಿಕ್ಕ ಪೀಸ್, ಅದು ನಮ್ಮ ನಿಂಬೆ ಹುಳಿಗಿಂತನೂ ಚಿಕ್ಕ ಸೈಜ್ ಇದ್ರದ್ದು ಆರೆಂಜದು. ನೋಡಿ, ಅದರಲ್ಲಿ ತುಂಬ ನೀರಿದೆ. ನೋಡಿ, ಈಗ ಕಟ್ ಮಾಡಿ ತೋರಿಸ್ಕೊಡ್ತೀನಿ ಎಲ್ಲನೂ. ನೋಡಿ, ಇದು ಫುಲ್ ನೀರು, ಇದರಲ್ಲಿ ಏನು ವೇಸ್ಟ್ ಇಲ್ಲ, ತುಂಬ ವೇಸ್ಟ್ ಏನು ಬರೋದಿಲ್ಲ. ಅದ್ರ ಸಿಪ್ಪೆ ಮಾತ್ರ ಅದು ತೆಳುವಾಗಿರುತ್ತೆ ಅದ್ರ ಸಿಪ್ಪೆ. ನೋಡಿ, ಎಲ್ಲನ ಹಿಂಡಿದ್ದೀನಿ. ಈಗ ನಾನು ಮೂರು glass juice ಮಾಡ್ತಾ ಇದ್ದೀನಿ. ಇದಕ್ಕೆ ಬೇರೆ ಎಸೆನ್ಸ್ ಏನು ಸೇರಿಸೋದು ಬೇಡ, ಆದರೂ ತುಂಬ ಒಳ್ಳೆ ಸ್ಮೆಲ್ ಇರುತ್ತೆ. ನಮ್ಮ ಆರೆಂಜಿಗಿಂತ ತುಂಬ ಒಳ್ಳೆ ಸ್ಮೆಲ್ ಇರುತ್ತೆ. ನೋಡಿ, ಈಗ ನಾನು ಸ್ವಲ್ಪ ಫ್ರಿಜ್ಜಿಂದ ತಣ್ಣೀರು ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಕರೆಕ್ಟ್ ದೊಡ್ಡ ಗ್ಲಾಸಲ್ಲಿ ಮೂರು glass juice ನಮಗೆ ಒಂದು ಐದು ಆರೆಂಜಿಂದ ಸಿಕ್ಕಿದೆ. ತುಂಬ ಟೇಸ್ಟ್ ಇತ್ತು. ನಮ್ಮ ನಿಂಬೆ ಹಣ್ಣು ಜ್ಯೂಸ್ಗಿಂತ ತುಂಬ ಟೇಸ್ಟ್ ಇತ್ತು. ಹಾಗೆ ಮಕ್ಕಳಿಗೂ ಕೊಟ್ಟೆ. ನಾವು ಸೌದೆ ಎಲ್ಲ ತಗೊಂಬಂದು ಸುಸ್ತಾಗಿದ್ದು, ಆಗ juice ಮಾಡಿದ್ದು. juice ಮಾಡಿ ನೋಡಿ, ಟೇಸ್ಟ್ ನೋಡಿ ಸೂಪರಾಗಿತ್ತು. ಮಕ್ಕಳು malayalam ದಲ್ಲಿ ಮಾತಾಡ್ತಿದ್ರು, ಅದಕ್ಕೆ ನಾನು kannada ದಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ ಮ್ಯೂಟ್ ಮಾಡಿ. ಮಕ್ಕಳಿಗೆ ತುಂಬ ಇಷ್ಟ ಆಯಿತು, ಸೂಪರಾಗಿತ್ತು. ಆಗ ನಮ್ಮ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಬಾಯ್.